Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು October ಇಪ್ಪತ್ತರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ Current affairs ನ ಕ್ಲಾಸ್ ಇರುತ್ತೆ ಮತ್ತು ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ P D F notes, marathon classes ಮತ್ತು ಪರೀಕ್ಷಾ ಸರಣಿ join to learn ಆ್ಯಪ್ನಲ್ಲಿ ಲಭ್ಯವಿರುತ್ತೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನು ನೋಡೋಣ. ಸೈಪರ್ ಎಂಬ ವಾಯು ರಕ್ಷಣಾ ವ್ಯವಸ್ಥೆ ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು Turkey, ಭಾರತ, ಚೀನಾ, america. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಸೈಪರ್ ವಾಯು ರಕ್ಷಣಾ ವ್ಯವಸ್ಥೆ, ಏರ್ ಡಿಫೆನ್ಸ್ ಸಿಸ್ಟಮ್ ಅಂತ ಕರಿತೀವಿ, turkey ದೇಶಕ್ಕೆ ಸಂಬಂಧಪಡುತ್ತೆ. ಯಾಕೆ ಇದು ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಈ ಸೈಪರ್ ವಾಯು ರಕ್ಷಣಾ ವ್ಯವಸ್ಥೆ ಮತ್ತು ಕೆಲವೊಂದು ಡ್ರೋನ್ಗಳನ್ನು turkey ಏನ್ ಮಾಡ್ತಾ ಇದೆ, ಬಾಂಗ್ಲಾದೇಶಕ್ಕೆ ಕೊಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಒಪ್ಪಂದವನ್ನ ಕೂಡ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಈ ಒಂದು ಕಾನ್ಸೆಪ್ಟ್ ಸುದ್ದಿಯಲ್ಲಿ ಇದೆ. ಜಾಗತಿಕ ನಕ್ಷೆನ ನಾವು ನೋಡಿದಾಗ ಭಾರತ ಈ ಒಂದು ಭಾಗದಲ್ಲಿ ಬರುತ್ತೆ. ಭಾರತದಿಂದ ವೆಸ್ಟ್ಗೆ ಹೋದಂತೆ, ಪಶ್ಚಿಮಕ್ಕೆ ಹೋದಂತೆ ನಮಗೆ ಇಲ್ಲಿ turkey ಬರುತ್ತೆ. ಮುಂದೆ ಭಾರತದಿಂದ ಪೂರ್ವಕ್ಕೆ, ಈಸ್ಟ್ಗೆ ಹೋದಂತೆ ನಮಗೆ ಬಾಂಗ್ಲಾದೇಶ್ ಬರುತ್ತೆ. ಇವಾಗ turkey ಏನ್ ಮಾಡ್ತಾ ಇದೆ, ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಮತ್ತು ಕೆಲವೊಂದು ಡ್ರೋನ್ಗಳನ್ನ ಬಾಂಗ್ಲಾದೇಶ್ಗೆ ಕೊಡ್ತಾ ಇದೆ. ಸೊ ಶತ್ರುವಿನ ಶತ್ರು ನಮಗೆ ಮಿತ್ರ ಅನ್ನುವಂತಹ ಕಾನ್ಸೆಪ್ಟ್ ಅನ್ನ turkey ಇಲ್ಲಿ ಫಾಲೋ ಮಾಡ್ತಾ ಇದೆ. ಕಾರಣ ಏನು ಅಂತಂದ್ರೆ, ಭಾರತ ಮತ್ತು ಬಾಂಗ್ಲಾದೇಶ್ ನಡುವೆ ಇವಾಗ ಕೆಲವೊಂದು ಸಂಬಂಧಗಳು ಸರಿಯಾಗಿಲ್ಲ. ಮುಖ್ಯವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಲವೊಂದು ಸಂಬಂಧಗಳು ನಮಗೆ ಇಲ್ಲಿ ಕೊರತೆ ಕಂಡು ಬರ್ತಾ ಇದೆ. ಈ ಸಂದರ್ಭದಲ್ಲಿ ಬಾಂಗ್ಲಾದೇಶ್ಗೆ turkey ಹೆಲ್ಪ್ ಮಾಡ್ತಾ ಇದೆ. ಕೇವಲ ಬಾಂಗ್ಲಾದೇಶ್ಗೆ ಮಾತ್ರ ಅಲ್ಲ, ಇವನ್ ಪಾಕಿಸ್ತಾನಕ್ಕೂ ಕೂಡ, ನಮ್ಮ ಶತ್ರು ದೇಶ ಪಾಕಿಸ್ತಾನಕ್ಕೂ ಕೂಡ turkey ಹೆಲ್ಪ್ ಮಾಡಿದೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಯಾವಾಗ ಪಹಲ್ಗಾಮ್ ದಾಳಿ ಆಗುತ್ತೆ, ಆ ದಾಳಿಗೆ ಪ್ರತಿಕಾರವಾಗಿ ಭಾರತ ಏನ್ ಮಾಡ್ತು, ಪಾಕಿಸ್ತಾನ್ ಮೇಲೆ ಅಟ್ಯಾಕ್ ಮಾಡುತ್ತೆ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ. ಈ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಒಂದು ಮಿಲಿಟರಿ ಹೆಲ್ಪ್ ಅನ್ನ ಯಾರು ಮಾಡಿದ್ದಾರೆ, turkey ಕೂಡ ಮಾಡಿದೆ, ಚೀನಾ ಕೂಡ ಮಾಡಿದೆ. ಹಾಗಾಗಿ ಜಾಗತಿಕ ದೃಷ್ಟಿಯಿಂದ ಈ ಒಂದು ಕಾನ್ಸೆಪ್ಟ್ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಎಕ್ಸಾಮ್ ದೃಷ್ಟಿಯಿಂದ ಸೈಪರ್ ಅನ್ನುವಂಥ ಹೆಸರು ತಮಗೆ ಗೊತ್ತಿರಬೇಕು, turkey ದೇಶದ್ದಾಗತ್ತೆ. turkey ದೇಶ ಬಾಂಗ್ಲಾದೇಶಕ್ಕೆ ಇದನ್ನ ಕೊಡ್ತಾ ಇದೆ. ಇದು ಮೇಲ್ಮೈಯಿಂದ ಆಕಾಶಕ್ಕೆ ಗುರಿಯಾಗಿಸುವಂತಹ ಒಂದು ಬ್ಯಾಲಿಸ್ಟಿಕ್ ವಿರೋಧಿ ಕ್ಷಿಪಣಿ ಆಗತ್ತೆ. ಇನ್ನು ಯಾವ ಕಂಪನಿ ಇದನ್ನ ಅಭಿವೃದ್ಧಿಪಡಿಸಿದೆ, ದೇಶ ಯಾವುದು ಅಂತ ಕೇಳಿದ್ರೆ turkey ಆಯಿತು. ಹಾಗಾದ್ರೆ ಯಾವ ಕಂಪನಿ ಅಂತ ಎಕ್ಸಾಮ್ನಲ್ಲಿ ಕೇಳ್ತಾರೆ. ರೊಕೆಟ್ಸನ್ ಮತ್ತು ಅಸೆಲ್ಸನ್ ಅನ್ನುವಂಥ ಕಂಪನಿಗಳು ಇದನ್ನ ಡೆವಲಪ್ಮೆಂಟ್ ಮಾಡಿದೆ. ರೊಕೆಟ್ಸನ್ ಮತ್ತು ಅಸೆಲ್ಸನ್ ಅನ್ನುವಂತಹ ಕಂಪನಿಗಳು, ಎರಡು ಕಂಪನಿಗಳ ಹೆಸರು ತಮಗೆ ಗೊತ್ತಿರಬೇಕು. ಎರಡ್ ಸಾವಿರದ ಹದಿನೆಂಟರಿಂದ ಇದು ಕಾರ್ಯಾಚರಣೆ ಮಾಡ್ತಾ ಇದೆ. ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಇದನ್ನ ಡೆವಲಪ್ಮೆಂಟ್ ಮಾಡಿದ್ದಾರೆ.
ಈ ಸೈಪರ್ ವಾಯು ರಕ್ಷಣಾ ವ್ಯವಸ್ಥೆಯಲ್ಲಿ ಮೂರು ಬ್ಲಾಕ್ ಸಿಸ್ಟಮ್ ಬರುತ್ತೆ. ಬ್ಲಾಕ್ ಒನ್, ಬ್ಲಾಕ್ ಟೂ ಮತ್ತು ಬ್ಲಾಕ್ ತ್ರೀ. ಬ್ಲಾಕ್ ಒನ್ನ ಒಂದು ರೇಂಜ್ ಏನಿದೆ ನೂರು ಕಿಲೋಮೀಟರ್ಗಳವರೆಗೆ ಕ್ರಮಿಸುವಂತಹ ಸಾಮರ್ಥ್ಯ ಇದೆ. ಇನ್ನು ಬ್ಲಾಕ್ ಟೂನ ರೇಂಜ್ ಏನಿದೆ ನೂರ ಐವತ್ತು ಕಿಲೋಮೀಟರ್ ವರೆಗೆ ಕ್ರಮಿಸುವ ಸಾಮರ್ಥ್ಯ. ಬ್ಲಾಕ್ ತ್ರೀದು ನೂರ ಎಂಬತ್ತು ಕಿಲೋಮೀಟರ್ಗಳವರೆಗೆ ಕ್ರಮಿಸುವಂತಹ ಸಾಮರ್ಥ್ಯ ಹೊಂದಿರುತ್ತೆ. ಇನ್ನು ಇತ್ತೀಚೆಗೆ ಇವಾಗ ಯಾವ ರೀತಿ ಸೈಪರ್ ಸುದ್ದಿಯಲ್ಲಿದೆ ಅದೇ ರೀತಿ ಬೇರೆ ದೇಶಗಳ ಒಂದು defence system, air defence system ಸುದ್ದಿಯಲ್ಲಿ ಇದೆ. ಮುಖ್ಯವಾಗಿ ಟಿ ಡೋಮ್, ಇದು ಚೀನಾ ದೇಶದ ಒಂದು ವಾಯು ರಕ್ಷಣಾ ವ್ಯವಸ್ಥೆ ಆಗುತ್ತೆ. ಎಕ್ಸಾಮ್ನಲ್ಲಿ ಕೇಳ್ತಾರೆ ಟಿ ಡೋಮ್ ಯಾವ ದೇಶಕ್ಕೆ ಸಂಬಂಧಪಟ್ಟಿದೆ? ಚೀನಾ ದೇಶಕ್ಕೆ ಸಂಬಂಧಪಡುತ್ತೆ. ಅದೇ ರೀತಿ ಐರನ್ ಡೋಮ್, ಇದು ಇಸ್ರೇಲ್ ದೇಶದ ವಾಯು ರಕ್ಷಣಾ ವ್ಯವಸ್ಥೆ ಆಗುತ್ತೆ. ಯಾಕಂದ್ರೆ ಚೀನಾ ಏನ್ ಮಾಡ್ತಾ ಇದೆ, ತನ್ನನ್ನ ರಕ್ಷಿಸಿಕೊಳ್ಳೋಕೆ ಟಿ ಡೋಮ್ ಅನ್ನುವಂತಹ ಟೆಕ್ನಾಲಜಿಯನ್ನ ಡೆವಲಪ್ಮೆಂಟ್ ಮಾಡ್ತಾ ಇದೆ. ಯಾವ ರೀತಿ ಇಸ್ರೇಲ್ನ ಐರನ್ ಡೋಮ್ ಏನಿದೆ ಅದೇ ಮಾದರಿಯಲ್ಲಿ ಚೀನಾ ಡೆವಲಪ್ಮೆಂಟ್ ಮಾಡ್ತಾ ಇದೆ. ಸೊ ಐರನ್ ಡೋಮ್ ಏನಿದೆ ಇಸ್ರೇಲ್ ದೇಶದ ವಾಯು ರಕ್ಷಣಾ ವ್ಯವಸ್ಥೆ ಆಗುತ್ತೆ. ಇದನ್ನ Rafael advanced defence system development ಮಾಡಿದೆ. ಎರಡ್ ಸಾವಿರದ ಹನ್ನೊಂದರಿಂದ ಇದು ಕಾರ್ಯಾಚರಣೆ ಮಾಡ್ತಾ ಇದೆ. ರಾಕೆಟ್ ಮತ್ತು ಶೆಲ್ ದಾಳಿಗಳನ್ನ ಪತ್ತೆ ಹಚ್ಚುವಂತಹ ಸಾಮರ್ಥ್ಯ ಈ ಒಂದು ಡಿಫೆನ್ಸ್ ಸಿಸ್ಟಮ್ಗೆ ಇರುತ್ತೆ. ಇಸ್ರೇಲ್ ಮತ್ತು hamas ದಾಳಿಯ ಸಂದರ್ಭದಲ್ಲಿ ಇಸ್ರೇಲ್ ಐರನ್ ಡೋಮ್ ತಂತ್ರಜ್ಞಾನವನ್ನು ಬಳಸ್ಕೊಂಡಿದೆ. ಇಸ್ರೇಲ್ ಮತ್ತು hamas ನಡುವೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಸಂಘರ್ಷ ಏರ್ಪಟ್ಟಿತ್ತು. ಇವಾಗ ಒಂದು ಶಾಂತಿ ಶೃಂಗಸಭೆ ನಡೆಯುತ್ತೆ. america ದೇಶ ಮಧ್ಯಸ್ಥಿಕೆ ವಹಿಸಿ ಈ ಒಂದು ಶಾಂತಿ ಒಪ್ಪಂದವನ್ನು ಮಾಡಿಕೊಳ್ಳುತ್ತೆ. ಸೊ ನಮ್ಮ ಎಕ್ಸಾಮ್ ದೃಷ್ಟಿಯಿಂದ ಟಿ ಡೋಮ್, ಐರನ್ ಡೋಮ್ ಎರಡೂ ಕೂಡ ತಮ್ಮ ಗಮನಕ್ಕೆ ಇರಬೇಕು. ಟಿ ಡೋಮ್ ಚೀನಾದಾಗುತ್ತೆ, ಐರನ್ ಡೋಮ್ ಇಸ್ರೇಲ್ದಾಗುತ್ತೆ. ಇನ್ನು turkey ದೇಶ, ಇದರ ರಾಜಧಾನಿ ಅಂಕಾರಾ ಆಗುತ್ತೆ. ಇಲ್ಲಿನ ಅಧ್ಯಕ್ಷರು ಯಾರಿದ್ದಾರೆ? ರೆಸೆಪ್ ತಯ್ಯಿಪ್ ಎರ್ಡೋಗನ್ ಇಲ್ಲಿನ ಅಧ್ಯಕ್ಷರಿದ್ದಾರೆ. ಕರೆನ್ಸಿ ಟರ್ಕಿಶ್ ಲಿರಾ ಅನ್ನೋದು ಕರೆನ್ಸಿ ಆಗುತ್ತೆ. ಇದು ಏಷ್ಯಾ ಮತ್ತು ಯುರೋಪ್ ಎರಡರಲ್ಲೂ ಇರುವಂತಹ ಒಂದು ದ್ವೀಪ ದೇಶ ಆಗುತ್ತೆ. ಬೋಸ್ಪರಸ್ ಜಲಸಂಧಿ, ಬೋಸ್ಪರಸ್ ಜಲಸಂಧಿ ಏನಿದೆ turkey ಯಲ್ಲಿ ಏಷ್ಯಾ ಮತ್ತು ಯುರೋಪನ್ನು ಬೇರ್ಪಡಿಸುತ್ತೆ. ಸೊ ಜಿಯೋಗ್ರಫಿಕಲ್ ಆಗಿ ಈ ಒಂದು ಪಾಯಿಂಟ್ ಬಹಳ ಗಮನದಲ್ಲಿ ಇರಬೇಕು, ಬೋಸ್ಪೊರಸ್ ಜಲಸಂಧಿ. ಇನ್ನು turkey ಯ ಅತ್ಯುನ್ನತ ಶಿಖರ ಮೌಂಟ್ ಅರಾರಾಟ್, ಮೌಂಟ್ ಅರಾರಾಟ್ turkey ಯ ಅತ್ಯಂತ ಎತ್ತರದ ಶಿಖರ ಅಥವಾ ಅತ್ಯುನ್ನತ ಶಿಖರ. ಬಾಂಗ್ಲಾದೇಶದ ರಾಜಧಾನಿ ಢಾಕಾ ಆಗುತ್ತೆ. ಬಾಂಗ್ಲಾದೇಶದ ಕರೆನ್ಸಿ ಟಾಕಾ. ಬಾಂಗ್ಲಾದೇಶ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನದಿಂದ ಸ್ವತಂತ್ರವನ್ನು ಪಡ್ಕೊಳ್ಳುತ್ತೆ. ಇಲ್ಲಿನ ಅಧ್ಯಕ್ಷರು ಯಾರಿದ್ದಾರೆ? ಮೊಹಮ್ಮದ್ ಶಹಬುದ್ದೀನ್ ಪ್ರಸ್ತುತ ಇಲ್ಲಿನ ಅಧ್ಯಕ್ಷರು ಇದ್ದಾರೆ. ಸೊ ಇವೆಲ್ಲವೂ ಕೂಡ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಬ್ರಹ್ಮೋಸ್ ಅನ್ನ ಈ ಕೆಳಗಿನ ಯಾವ ಸ್ಥಳದಿಂದ ಉಡಾವಣೆ ಮಾಡುವ ಸಾಮರ್ಥ್ಯ ಹೊಂದಿದೆ? ಜಲಾಂತರ್ಗಾಮಿ ಮಾತ್ರ, ಹಡಗು ಮಾತ್ರ, ಹಡಗು ಮತ್ತು ವಿಮಾನ ಮಾತ್ರ, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಜಲಾಂತರ್ಗಾಮಿ ಮೂಲಕ, ಹಡಗಿನ ಮೂಲಕ, ವಿಮಾನದ ಮೂಲಕ, ಭೂಮಿಯ ಮೂಲಕ ಅಥವಾ ನೆಲದ ಮೂಲಕ ಯಾವ ಮಾಧ್ಯಮದಲ್ಲೂ ಕೂಡ ಈ ಬ್ರಹ್ಮೋಸನ್ನ ಉಡಾವಣೆ ಮಾಡಬಹುದು. ಸೊ ಬ್ರಹ್ಮೋಸ್ನ ದೃಷ್ಟಿ ಪಾಕಿಸ್ತಾನದ ಪ್ರತಿಯೊಂದು ಇಂಚಿನ ಮೇಲೆ ಇದೆ ಅಥವಾ ಪ್ರತಿಯೊಂದು ಸ್ಥಳದ ಮೇಲೆ ಇದೆ ಅಂತ ಹೇಳಿ ಇತ್ತೀಚೆಗೆ ನಮ್ಮ ರಕ್ಷಣಾ ಸಚಿವರಾದಂತಹ ರಾಜನಾಥ್ ಸಿಂಗ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ.
ಯಾಕೆ ಅಂತಂದ್ರೆ ಲಕ್ನೌನಲ್ಲಿ ಈ ಬ್ರಹ್ಮೋಸ್ ಏರೋಸ್ಪೇಸ್ನ ಘಟಕದ ಒಂದು ಉದ್ಘಾಟನೆ ಆಗುತ್ತೆ. ಉತ್ತರ ಪ್ರದೇಶದ ಲಕ್ನೌನಲ್ಲಿ ಈ ಒಂದು ಮೊದಲ ಬ್ಯಾಚ್ನ ಕ್ಷಿಪಣಿ ತಯಾರಿಕಾ ಒಂದು ಘಟಕ ಇಲ್ಲಿ ಆರಂಭ ಆಗಿರುತ್ತೆ, ಅದರ ಉದ್ಘಾಟನೆ ಆಗಿರುತ್ತೆ. ಸೊ ತಮ್ಮ ಗಮನಕ್ಕೆ ಈ ಒಂದು ಪಾಯಿಂಟ್ ಇರಬೇಕಾಗುತ್ತೆ. ಸೊ ಬ್ರಹ್ಮೋಸ್ ಅನ್ನೋದು ಜಲಾಂತರ್ಗಾಮಿ, ಹಡಗು, ವಿಮಾನ, ಭೂ ಆಧಾರಿತ ವೇದಿಕೆಗಳಿಂದ ಉಡಾವಣೆ ಮಾಡಬಹುದಾದಂತಹ ಒಂದು ಸೂಪರ್ ಸಾನಿಕ್ ಕ್ರೂಸ್ ಕ್ಷಿಪಣಿ ಆಗುತ್ತೆ. ಇದನ್ನ ಭಾರತದ ರಕ್ಷಣಾ ಸಂಶೋಧನಾ ಸಂಸ್ಥೆ ಡಿ ಆರ್ ಡಿ ಒ ಮತ್ತು ರಷ್ಯಾದ ಸಂಸ್ಥೆಗಳು ಡೆವಲಪ್ಮೆಂಟ್ ಮಾಡಿರುತ್ತೆ. ಇದು ಶಬ್ದಕ್ಕಿಂತ ಮೂರು ಪಟ್ಟು ವೇಗದಲ್ಲಿ ಚಲಿಸುವಂತಹ ಸಾಮರ್ಥ್ಯ ಇದಕ್ಕೆ ಇರುತ್ತೆ ಮತ್ತು ನಿರ್ದಿಷ್ಟ ಗುರಿಯನ್ನ ನಿಖರವಾಗಿ ತಲುಪುವಂತಹ ಸಾಮರ್ಥ್ಯ ಇರುತ್ತೆ. ಇದರ ಆರಂಭಿಕ ಕ್ಷಿಪಣಿ ವ್ಯಾಪ್ತಿ ಏನಿದೆ ಎರಡ್ನೂರ ತೊಂಬತ್ತು ಕಿಲೋಮೀಟರ್ ಇರುತ್ತೆ. ತದನಂತರದ ಆವೃತ್ತಿಗಳಲ್ಲಿ ನಾಲ್ಕುನೂರ ಐವತ್ತರಿಂದ ಆರುನೂರು ಕಿಲೋಮೀಟರ್ಗಳವರೆಗಿನ ಒಂದು ಸಾಮರ್ಥ್ಯ ಹೊಂದಿರುತ್ತೆ. ಬ್ರಹ್ಮೋಸ್ ಏರೋಸ್ಪೇಸ್ನ ಘಟಕ ಉತ್ತರ ಪ್ರದೇಶದ ಲಕ್ನೌನಲ್ಲಿದೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಒನ್ ಲೈನರ್ ಕರೆಂಟ್ ಅಫೇರ್ಸ್ನಲ್ಲಿ ಈ ಪಾಯಿಂಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಬ್ರಹ್ಮೋಸ್ ಕ್ಷಿಪಣಿ ಇದು ಭಾರತ ಮತ್ತು ರಷ್ಯಾದ ಸಹಯೋಗದಲ್ಲಿ ಅಭಿವೃದ್ಧಿಪಡಿಸಲಾದಂತಹ ಒಂದು ಸೂಪರ್ ಸಾನಿಕ್ ಕ್ರೂಸ್ ಕ್ಷಿಪಣಿ ಆಗುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ, ಪ್ರೀವಿಯಸ್ ಎಕ್ಸಾಮ್ನಲ್ಲಿ, ಬ್ರಹ್ಮೋಸ್ ಅನ್ನ ಯಾವ ಎರಡು ದೇಶಗಳು ಡೆವಲಪ್ಮೆಂಟ್ ಮಾಡಿದೆ? ಭಾರತ ಮತ್ತು ರಷ್ಯಾ. ಈ ಕ್ಷಿಪಣಿ ಭಾರತದ ಬ್ರಹ್ಮಪುತ್ರ ನದಿ ಮತ್ತು ರಷ್ಯಾದ ಕಾಸ್ಮೋಸ್ ನದಿಗಳ ಹೆಸರಿನಿಂದ ಇದನ್ನ ಬ್ರಹ್ಮೋಸ್ ಅಂತ ಹೇಳಿ ಇಟ್ಟಿರ್ತಾರೆ. ಬ್ರಹ್ಮೋಸನ ಭೂಮಿ, ವಾಯು, ಸಮುದ್ರ, ಜಲಾಂತರ್ಗಾಮಿಗಳ ಮೂಲಕ ಉಡಾವಣೆ ಮಾಡಬಹುದು. ಮತ್ತು ಇತ್ತೀಚೆಗೆ ಬ್ರಹ್ಮೋಸ್ ಜೊತೆಗೆ ಬೇರೆ ಬೇರೆ ಕ್ಷಿಪಣಿಗಳು ಕೂಡ ಸುದ್ದಿಯಲ್ಲಿದೆ. ಪ್ರೀವಿಯಸ್ ಕ್ಲಾಸಸ್ಸಲ್ಲಿ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದ್ದೇವೆ, ಬಟ್ ಇಲ್ಲಿ ಕ್ವಿಕ್ ಆಗಿ ರಿವಿಷನ್ ಮಾಡೋಣ. ಏಮ್ ಒನ್ ಟ್ವೆಂಟಿ ಕ್ಷಿಪಣಿ ಅಮೆರಿಕಾದಿಂದ ಈ ಕ್ಷಿಪಣಿಗಳನ್ನು ಪಾಕಿಸ್ತಾನ್ ಖರೀದಿ ಮಾಡ್ತಾ ಇದೆ. ಏಮ್ ಒನ್ ಟ್ವೆಂಟಿ. ಮಾರ್ಟ್ಲೆಟ್ ಕ್ಷಿಪಣಿ ಇದನ್ನ ಬ್ರಿಟನ್ನಿಂದ ಭಾರತ ಖರೀದಿ ಮಾಡ್ತಾ ಇದೆ. ಹೊಸಾಂಗ್ ಟ್ವೆಂಟಿ ಕ್ಷಿಪಣಿ ಇದು ಉತ್ತರ ಕೊರಿಯಾದ ಕ್ಷಿಪಣಿ ಆಗುತ್ತೆ. ಟೋಮಹಾಕ್ ಕ್ಷಿಪಣಿ ಇದು america ದೇಶದ್ದು. ಇತ್ತೀಚೆಗೆ ಇದನ್ನ ಉಕ್ರೇನ್ಗೆ ಕೊಡಬೇಕು ಅಂತ ಹೇಳಿ america ನಿರ್ಧಾರ ಮಾಡ್ತಾ ಇತ್ತು, ಬಟ್ ಕೊನೆಯ ಮೂಮೆಂಟ್ನಲ್ಲಿ ಆ ನಿರ್ಧಾರವನ್ನು ಕ್ಯಾನ್ಸಲ್ ಮಾಡುತ್ತೆ ಟೋಮಹಾಕ್ ಕ್ಷಿಪಣಿ. ಸೊ ಮುಖ್ಯವಾಗಿ ಈ ಕ್ಷಿಪಣಿಗಳ ಬಗ್ಗೆ ತಮಗೆ ಎಕ್ಸಾಮ್ನಲ್ಲಿ ಕೇಳ್ತಾ ಹೋಗ್ತಾರೆ. ಮುಂದಿನ ಪ್ರಶ್ನೆ, ಯಾವ ದೇಶದ ಕ್ರಿಕೆಟಿಗರು ಇತ್ತೀಚೆಗೆ ಪಾಕಿಸ್ತಾನ್ ದಾಳಿಯಲ್ಲಿ ಮೃತರಾಗಿದ್ದಾರೆ? ಆಯ್ಕೆಗಳು ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಬಾಂಗ್ಲಾದೇಶ್, ಶ್ರೀಲಂಕಾ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಅಫ್ಘಾನಿಸ್ತಾನದ ಕ್ರಿಕೆಟಿಗರೇನಾಗಿದೆ, ಈ ಪಾಕಿಸ್ತಾನ್ ಮತ್ತು ಅಫ್ಘಾನಿಸ್ತಾನ್ಗಳ ನಡುವಿನ ಒಂದು ಸಂಘರ್ಷದಲ್ಲಿ ಸೊ ಅಫ್ಘಾನಿಸ್ತಾನದ ಕ್ರಿಕೆಟಿಗರೇನಾಗಿದ್ದಾರೆ, ಒಂದು ಮರಣವನ್ನ ಅಥವಾ ಒಂದು ಮೃತರಾಗಿರ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅಫ್ಘಾನ್ ಮೇಲೆ ಮತ್ತೆ ಒಂದು ಪಾಕ್ ದಾಳಿ ಮಾಡುತ್ತೆ. ಸೊ ಮೂವರು ಕ್ರಿಕೆಟಿಗರು ಸೇರಿ ಎಂಟು ಮಂದಿ ಸಾವಾಗುತ್ತೆ. ಸೊ ಅಫ್ಘಾನ್ ಮತ್ತು ಪಾಕಿಸ್ತಾನ್, ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನ್ ನಡುವೆ ಸಂಘರ್ಷ ನಮಗೆ ಕಂಡು ಬರ್ತಾ ಇದೆ. ಸೊ ಅಮೀರ್ ಖಾನ್ ಮುತ್ತಾಕಿ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರಾಗ್ತಾರೆ. ಇವರು ಇತ್ತೀಚೆಗೆ ಭಾರತಕ್ಕೆ ಭೇಟಿಯನ್ನು ನೀಡಿರ್ತಾರೆ. ಸೊ ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಸರ್ಕಾರ ಇದೆ. ಸೊ ತಾಲಿಬಾನ್ ಸರ್ಕಾರದ ವಿದೇಶಾಂಗ ಸಚಿವರಾಗ್ತಾರೆ ಅಮೀರ್ ಖಾನ್ ಮುತ್ತಾಕಿ. ಸೊ ಯಾವಾಗ ಭಾರತಕ್ಕೆ ಭೇಟಿ ನೀಡಿದ ಮೇಲೆ ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನಗಳ ನಡುವೆ ಒಂದು ಡ್ಯುರಾಂಡ್ ರೇಖೆಯ ನಡುವೆ, ಅಂದ್ರೆ ಆ ಗಡಿ ರೇಖೆಯ ನಡುವೆ ಒಂದು ಸಂಘರ್ಷ ನಮಗೆ ಕಂಡು ಬರ್ತಾ ಇದೆ. ಸೊ ಅಮೀರ್ ಖಾನ್ ಮುತ್ತಾಕಿ ಅವರಿಗೆ ಭಾರತ ಕೂಡ ಒಂದು ಹೆಲ್ಪ್ ಮಾಡುತ್ತೆ. ಇದಕ್ಕಿಂತ ಮುಂಚೆ ಏನು ಹೆಲ್ಪ್ ಮಾಡ್ತು ಅಂತಂದ್ರೆ ಒಂದು ಸುಸಜ್ಜಿತವಾದಂತಹ ಆಂಬ್ಯುಲೆನ್ಸ್ಗಳನ್ನ ಭಾರತ ಅಫ್ಘಾನಿಸ್ತಾನ್ ಸರ್ಕಾರಕ್ಕೆ ಕೊಡುತ್ತೆ.
ಅಫ್ಘಾನಿಸ್ತಾನದ ರಾಜಧಾನಿ ಯಾವುದು? ಕಾಬೂಲ್ ಆಗುತ್ತೆ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಅಫ್ಘಾನಿಸ್ತಾನ ಬಗ್ಗೆ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾ ಹೋಗ್ತಾರೆ. Afghanistan Pakistan, Iran, Turkmenistan, Uzbekistan, Tajikistan, ಚೀನಾವನ್ನ ಗಡಿಯಾಗಿ ಹೊಂದಿರುತ್ತೆ. ಅಫ್ಘಾನಿಸ್ತಾನದ ಕರೆನ್ಸಿ ಅಫ್ಘಾನ್ ಅಫ್ಘಾನಿ ಅಂತ ಹೇಳಿ ಕರೀತಾರೆ. ಪಾಶ್ತೋ ಮತ್ತು ದರಿ ಅಫ್ಘಾನಿಸ್ತಾನದ ಅಧಿಕೃತ ಭಾಷೆಗಳಾಗುತ್ತೆ. ಅಫ್ಘಾನಿಸ್ತಾನ್ ದಕ್ಷಿಣ ಮಧ್ಯ ಏಷ್ಯಾದ ಭೂಖಂಡಕ್ಕೆ ಸೇರಿದ ಒಂದು ಭೂ ಆವೃತ್ತಿ ದೇಶ, ಅಂದ್ರೆ ಲ್ಯಾಂಡ್ ಲಾಕ್ಡ್ ಕಂಟ್ರಿ ಅಂತ ಕರಿತೀವಿ. ಕಾಂದಹಾರ್ ಅಫ್ಘಾನಿಸ್ತಾನದ ಎರಡನೇ ಅತಿದೊಡ್ಡ ನಗರ ಆಗುತ್ತೆ. ಹಿಂದೂಕುಷ್ ಪರ್ವತ ಶ್ರೇಣಿಯು ಅಫ್ಘಾನಿಸ್ತಾನದ ಮಧ್ಯಭಾಗದಲ್ಲಿ ಹರಡಿದೆ. ಅಫ್ಘಾನಿಸ್ತಾನ್ ಮುಖ್ಯವಾಗಿ ಲಿಥಿಯಂ, ತಾಮ್ರ, ವಿರಳ ಭೂ ಲೋಹಗಳ ಒಂದು ಖನಿಜವನ್ನು ಹೊಂದಿರುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ america ಸೇನೆ ಏನ್ ಮಾಡುತ್ತೆ? ಸೊ ಹಿಂಪಡೆಯಲ್ಪಟ್ಟ ನಂತರ, ಅಫ್ಘಾನಿಸ್ತಾನದಿಂದ ಹಿಂಪಡೆಯಲ್ಪಟ್ಟ ನಂತರ ತಾಲಿಬಾನ್ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರುತ್ತೆ. ಎರಡ್ ಸಾವಿರದ ಒಂದರಲ್ಲಿ ತಾಲಿಬಾನ್ ಪತನದ ನಂತರ ಹಮೀದ್ ಕರ್ಜೈ ಮೊದಲ ಅಧ್ಯಕ್ಷರಾಗ್ತಾರೆ. ಅಫ್ಘಾನಿಸ್ತಾನವನ್ನ ಸಾಮ್ರಾಜ್ಯಗಳ ಸಮಾಧಿ ಅಂತ ಕೂಡ ಕರೀತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ತಾಲಿಬಾನ್ ಸರ್ಕಾರ ಏನಿದೆ ಬಹಳಷ್ಟು ಬೇರೆ ದೇಶಗಳು ಅದನ್ನ ಅಧಿಕೃತವಾಗಿ ಮಾನ್ಯತೆ ಮಾಡಿಲ್ಲ, ಆದ್ರೆ ಭಾರತ ಅದಕ್ಕೆ ಅಧಿಕೃತವಾಗಿ ಮಾನ್ಯತೆ ಮಾಡಿರುತ್ತೆ. ಭಾರತ ಅಲ್ಲಿನ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಮೂಲಕ ಶಿಕ್ಷಣವನ್ನು ಕೂಡ ಕೊಡ್ತಾ ಇದೆ. ಕೋವಿಡ್ ಟೈಮ್ನಲ್ಲಿ ಅಫ್ಘಾನಿಸ್ತಾನಕ್ಕೆ ಭಾರತ ಹೆಲ್ಪ್ ಅನ್ನು ಕೂಡ ಮಾಡಿರುತ್ತೆ. ಸೊ ಇನ್ನು ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ನಡುವೆ ಸಂಘರ್ಷ ಏರ್ಪಟ್ಟಿದೆ. ಸೊ ಡ್ಯೂರಾಂಡ್ ರೇಖೆ ಇದು ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ನಡುವಿನ ಒಂದು ಅಂತಾರಾಷ್ಟ್ರೀಯ ಗಡಿ ರೇಖೆ. ಸೊ ಪ್ರೀವಿಯಸ್ ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ ಡ್ಯೂರಾಂಡ್ ರೇಖೆ ಬಗ್ಗೆ. ಇದು ಎರಡ್ ಸಾವಿರದ ಆರುನೂರ ನಲವತ್ತು ಕಿಲೋಮೀಟರ್ಗಳ ಒಂದು ಉದ್ದವನ್ನು ಹೊಂದಿರುತ್ತೆ, ಅಷ್ಟು ಉದ್ದ ಇದೆ ಗಡಿ. ಈ ಗಡಿಯನ್ನ ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ ಬ್ರಿಟಿಷ್ ಭಾರತದ ಪ್ರತಿನಿಧಿ ಸರ್ ಮಾರ್ಟಿಮರ್ ಡ್ಯೂರಾಂಡ್ ಮತ್ತು ಆ ಸಮಯದ ಅಫ್ಘಾನಿಸ್ತಾನದ ಅಮೀರ್ ಅಬ್ದುರ್ ರಹಮಾನ್ ಖಾನ್ ರವರ ನಡುವೆ ಒಂದು ಸಹಿ ಮೂಲಕ ಸ್ಥಾಪನೆ ಮಾಡ್ತಾರೆ. ಸೊ ಈ ಡ್ಯೂರಾಂಡ್ ರೇಖೆ ಅಂದ್ರೆ ಗಡಿ ರೇಖೆ ಏನಿದೆ, ಇಲ್ಲಿ ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನ ನಡುವೆ ಸಂಘರ್ಷ ಕಂಡು ಬರ್ತಾ ಇದೆ. ಕೆಲವೊಂದು ಅಂತಾರಾಷ್ಟ್ರೀಯ ಗಡಿರೇಖೆಗಳ ಬಗ್ಗೆ ತಮಗೆ ಗೊತ್ತಿರಬೇಕು. ಡ್ಯೂರಾಂಡ್ ರೇಖೆ ಯಾವ ಎರಡು ದೇಶಗಳ ನಡುವೆ ಕಂಡುಬರುತ್ತೆ? ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನ ನಡುವೆ ಕಂಡುಬರುತ್ತೆ. ರ್ಯಾಡ್ಕ್ಲಿಫ್ ರೇಖೆ ಇದು ಭಾರತ ಮತ್ತು ಪಾಕಿಸ್ತಾನ ನಡುವಿನ ಒಂದು ಗಡಿ ಆಗುತ್ತೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಇದನ್ನ ಸ್ಥಾಪನೆ ಮಾಡ್ತಾರೆ. ಮ್ಯಾಕ್ ಮೋಹನ್ ರೇಖೆ ಇದು ಭಾರತ ಮತ್ತು ಚೀನಾದ ನಡುವೆ ಕಂಡುಬರುವಂತಹ ಒಂದು ಗಡಿ ರೇಖೆ ಆಗುತ್ತೆ. ಸೊ ಇದನ್ನ previous K P S C, P S I ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ ಈ ಒಂದು ಗಡಿ ರೇಖೆಗಳ ಬಗ್ಗೆ. ಸೊ ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಟೋಮಹಾಕ್ ಕ್ಷಿಪಣಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಎಷ್ಟು ಕಿಲೋಮೀಟರ್ಗಳವರೆಗೆ ಕ್ರಮಿಸುವ ಸಾಮರ್ಥ್ಯ ಹೊಂದಿದೆ? ಸಾವಿರದ ಎರಡ್ನೂರು ಕಿಲೋಮೀಟರ್, ಸಾವಿರದ ನಾಲ್ಕುನೂರು ಕಿಲೋಮೀಟರ್, ಸಾವಿರದ ಆರುನೂರು ಕಿಲೋಮೀಟರ್, ಸಾವಿರದ ಎಂಟುನೂರು ಕಿಲೋಮೀಟರ್. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಸಾವಿರದ ಆರುನೂರು ಕಿಲೋಮೀಟರ್ಗಳವರೆಗೆ ಕ್ರಮಿಸುವಂತಹ ಸಾಮರ್ಥ್ಯವನ್ನ ಹೊಂದಿರುತ್ತೆ. ಸೊ ರಷ್ಯಾ ಮತ್ತು ಉಕ್ರೇನ್ಗಳ ನಡುವಿನ ಯುದ್ಧದ ಒಂದು ಸಂದರ್ಭದಲ್ಲಿ ಅಥವಾ ಸಂಘರ್ಷವನ್ನ ಕಡಿಮೆ ಮಾಡೋಕೆ ಇಲ್ಲಿ ಉಕ್ರೇನ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ america ಹೇಳುತ್ತೆ. ಅದರ ಭಾಗವಾಗಿ ಟೋಮಹಾಕ್ ಕ್ಷಿಪಣಿಯನ್ನ, ಇದು america ದೇಶದ ಕ್ಷಿಪಣಿ ಆಗುತ್ತೆ, ಇದನ್ನ ಉಕ್ರೇನ್ಗೆ ಕೊಡ್ತೀವಿ ಅಂತ america ಹೇಳುತ್ತೆ. ಬಟ್ ಕೊನೆಯ ಮೊಮೆಂಟ್ನಲ್ಲಿ ಕೊಡಲ್ಲ ಅಂತ ಕೂಡ ಇವಾಗ ಹೇಳ್ತಾ ಇದೆ. ಸೊ ಹಾಗಾಗಿ ಇದು ಸುದ್ದಿಯಲ್ಲಿದೆ. ಟೋಮಹಾಕ್ ಕ್ಷಿಪಣಿ america ದೇಶದ್ದು, ಇದು ಸಾವಿರದ ಆರುನೂರು ಕಿಲೋಮೀಟರ್ಗಳವರೆಗೆ ಕ್ರಮಿಸುವಂತಹ ಸಾಮರ್ಥ್ಯವನ್ನ ಹೊಂದಿರುತ್ತೆ. ಇದೊಂದು ಸಬ್ಸಾನಿಕ್ ಕ್ರೂಸ್ ಮಿಸೈಲ್ ಆಗುತ್ತೆ. ಇದು ಅಮೆರಿಕಾದ ರೆಥಿಯಾನ್ ಅನ್ನುವಂತಹ ಕಂಪನಿ ಇದನ್ನ ಡೆವಲಪ್ಮೆಂಟ್ ಮಾಡಿರುತ್ತೆ.
ಇದನ್ನ ನೌಕೆ ಮತ್ತು ಸಬ್ ಮೆರಿನ್ಗಳಿಂದ ಉಡಾವಣೆ ಮಾಡಬಹುದು. ನೌಕೆಯ ಮೂಲಕ ಕೂಡ ಉಡಾವಣೆ ಮಾಡಬಹುದು, ಸಬ್ ಮೆರಿನ್ಗಳ ಮೂಲಕ ಕೂಡ ಉಡಾವಣೆ ಮಾಡಬಹುದು. ಇದರ ರೇಂಜ್ ಏನಿದೆ, ಸಾವಿರದ ಆರುನೂರು ಕಿಲೋಮೀಟರ್ಗಳವರೆಗೆ ರೇಂಜ್ ಇದೆ. ಸೊ ಇದರಲ್ಲಿ ಜಿ ಪಿ ಎಸ್ ಸಿಸ್ಟಮ್ ಇರುತ್ತೆ, ನ್ಯಾವಿಗೇಷನ್ ಸಿಸ್ಟಮ್ ಕೂಡ ಇರುತ್ತೆ ಮತ್ತು ಅತಿ ನಿಖರವಾಗಿ ಗುರಿಯಿಟ್ಟು ಇದನ್ನ ದಾಳಿ ಮಾಡುವಂಥ ಸಾಮರ್ಥ್ಯ ಟೋಮಹಾಕ್ಗೆ ಇರುತ್ತೆ. ಮೊಟ್ಟ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ಗಲ್ಫ್ ವಾರ್ನಲ್ಲಿ ಇದನ್ನ ದೊಡ್ಡ ಪ್ರಮಾಣದಲ್ಲಿ ಟೋಮಹಾಕ್ ಕ್ಷಿಪಣಿನ ಬಳಸ್ತಾರೆ. Tomahawk land attack cruise missile ವರ್ಗಕ್ಕೆ ಸೇರುತ್ತೆ. ಸೊ ಉಡಾಯಿಸಿದ ನಂತರ, ಇದನ್ನ ಉಡಾವಣೆ ಮಾಡಿದ ನಂತರ ಯಾವುದೇ ರೀತಿ ಹೆಚ್ಚುವರಿ ಮಾರ್ಗದರ್ಶನ ಇದಕ್ಕೆ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಇದನ್ನ ಫೈರ್ ಅಂಡ್ ಫರ್ಗಾಟ್ ಕ್ಷಿಪಣಿ ಅಂತ ಕರೀತಾರೆ. ಫೈರ್ ಅಂಡ್ ಫರ್ಗಾಟ್ ಅಂತ ಹೇಳಿ ಯಾವುದಕ್ಕೆ ಕರೀತಾರೆ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಟೋಮಹಾಕ್ ಕ್ಷಿಪಣಿಗೆ ಫೈರ್ ಅಂಡ್ ಫರ್ಗಾಟ್ ಅಂತ ಕರೀತಾರೆ. ಯಾಕೆ ಕರೀತಾರೆ, ರೀಸನ್ ಏನು ಅಂತಂದ್ರೆ, ಒನ್ಸ್ ಇದನ್ನ ಲಾಂಚ್ ಮಾಡಿದ್ಮೇಲೆ ಇದಕ್ಕೆ ಫರ್ದರ್ ಒಂದು ಗೈಡೆನ್ಸ್ ಬೇಕಾಗಲ್ಲ, ಫರ್ದರ್ ಇದಕ್ಕೆ ಮಾರ್ಗದರ್ಶನ ಬೇಕಾಗಿರೋದಿಲ್ಲ. ಹಾಗಾಗಿ ಫೈರ್ ಅಂಡ್ ಫರ್ಗಾಟ್ ಅಂತ ಹೇಳಿ ಇದನ್ನ ಕರೀತಾರೆ, ಫೈರ್ ಅಂಡ್ ಫರ್ಗೆಟ್. ಆಮೇಲೆ ಇನ್ನೊಂದು, ಇತ್ತೀಚೆಗೆ ಆಕಾಶದ ಅರ್ಜುನ ಅಂತ ಹೇಳಿ ಯಾವುದಕ್ಕೆ ಕರೀತಾರೆ? ಪ್ರೀವಿಯಸ್ ಕ್ಲಾಸಸ್ ಅಲ್ಲಿ ನೋಡಿದ್ವಿ, ಆಕಾಶದ ಅರ್ಜುನ ಅಂತ ಹೇಳಿ ತೇಜಸ್ಗೆ ಕರೀತಾರೆ, ಗೊತ್ತಿರಬೇಕು. ತೇಜಸ್ ಯುದ್ಧ ವಿಮಾನಕ್ಕೆ ಆಕಾಶದ ಅರ್ಜುನ ಅಂತ ಹೇಳಿ ಕರೀತಾರೆ. ಮುಂದಿನ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಕೆಳಗಿನ ಯಾವುದು ಪ್ರಮುಖ ಅಂತಾರಾಷ್ಟ್ರೀಯ ಸಂಘರ್ಷವಾಗಿದೆ? ಆಯ್ಕೆಗಳು ರಷ್ಯಾ ಮತ್ತು ಉಕ್ರೇನ್, ಇಸ್ರೇಲ್ ಮತ್ತು hamas, ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನ್, ಮೇಲಿನ ಎಲ್ಲವೂ. ಸರಿಯಾದಂಥ ಉತ್ತರ ಆಯ್ಕೆ ನಾಲ್ಕಾಗತ್ತೆ. ಸೊ ಮೇಲಿನ ಎಲ್ಲವೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದರ ಮಟ್ಟಿಗೆ ಇಲ್ಲಿಯ ತನಕ ಒಂದು ಪ್ರಮುಖ ಅಂತಾರಾಷ್ಟ್ರೀಯ ಸಂಘರ್ಷಗಳಾಗುತ್ತೆ. ರಷ್ಯಾ ಮತ್ತು ಉಕ್ರೇನ್ ನಡುವಿನ ಸಂಘರ್ಷ ಟಿಲ್ ಟುಡೇ ಇವಾಗಲೂ ಕೂಡ ನಡೀತಾ ಇದೆ. ಇಸ್ರೇಲ್ ಮತ್ತು hamas ನಡುವಿನ ಸಂಘರ್ಷ ಇವತ್ತಿಗೂ ಕೂಡ ನಡೀತಾ ಇದೆ. ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನಗಳ ನಡುವಿನ ಸಂಘರ್ಷ ಇವತ್ತಿಗೂ ಕೂಡ ನಡೀತಾ ಇದೆ. ಬಟ್ ಇಲ್ಲಿ ಇಸ್ರೇಲ್ ಮತ್ತು hamas ನಡುವಿನ ಸಂಘರ್ಷವನ್ನ america ಮಧ್ಯಸ್ಥಿಕೆ ವಹಿಸಿ ಶಾಂತಿ ಒಪ್ಪಂದದ ಮೂಲಕ ಒಂದು ಅದನ್ನ ತಟಸ್ಥಗೊಳಿಸಿದ್ರೂ ಕೂಡ ಇವತ್ತಿಗೂ ಕೂಡ ಮತ್ತೆ ಅಲ್ಲಿ ಆ ಒಂದು ಸಂಘರ್ಷ ಕಂಡು ಬರ್ತಾ ಇದೆ. ಹಾಗಾಗಿ ಈ ಒಂದು ಸಂಘರ್ಷಗಳು ಮುಖ್ಯವಾಗಿ ಮೂರೂ ಸಂಘರ್ಷಗಳ ಬಗ್ಗೆ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಸೊ ಅಫ್ಘಾನಿಸ್ತಾನದಲ್ಲಿನ ತಾಲಿಬಾನ್ ಸರ್ಕಾರದ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುತ್ತಾಕಿ ಭಾರತಕ್ಕೆ ಭೇಟಿಯನ್ನ ನೀಡ್ತಾರೆ. ತದನಂತರದಲ್ಲಿ ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನ್ ನಡುವೆ ಸಂಘರ್ಷ ಕಂಡು ಬರ್ತಾ ಇದೆ. ಹಾಗಾಗಿ ತಮಗೆ ಮುಖ್ಯವಾಗಿ ಗೊತ್ತಿರಬೇಕು ಯಾಕೆ ಸಂಘರ್ಷ ಕಂಡು ಬರ್ತಾ ಇದೆ ಅನ್ನೋದು ಮುಖ್ಯವಾಗಿ ಗೊತ್ತಿರಬೇಕಾಗತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಚುನಾಯಿತ ಅಶ್ರಫ್ ಗನಿ ಸರ್ಕಾರವನ್ನ ದಂಗೆಯ ಮೂಲಕ ತಾಲಿಬಾನ್ ಹೋರಾಟಗಾರರು ಕಿತ್ತೊಗೆದು ಕಾಬೂಲ್ನಲ್ಲಿ ತಮ್ಮದೇ ಸರ್ಕಾರವನ್ನ ರಚನೆ ಮಾಡ್ತಾರೆ. ಆದರೆ ಈ ಸರ್ಕಾರಕ್ಕೆ ಹಲವು ದೇಶಗಳು ಮಾನ್ಯತೆ ನೀಡಿಲ್ಲ, ಬಟ್ ಭಾರತ ಮಾನ್ಯತೆ ನೀಡಿರುತ್ತೆ. ಭಾರತ ಎಕ್ಸ್ಪೋರ್ಟ್ ಅಂಡ್ ಇಂಪೋರ್ಟ್ ಮಾಡ್ತಾ ಇದೆ ಅಫ್ಘಾನಿಸ್ತಾನ್ ಜೊತೆಗೆ. ಅಫ್ಘಾನಿಸ್ತಾನದಿಂದ ಡ್ರೈ ಫ್ರೂಟ್ಸ್ಗಳನ್ನು ಇಂಪೋರ್ಟ್ ಮಾಡ್ಕೋತಾ ಇದೆ. ಅಫ್ಘಾನಿಸ್ತಾನಕ್ಕೆ ಸುಸಜ್ಜಿತ ಆಂಬ್ಯುಲೆನ್ಸ್ಗಳನ್ನು ಕೊಡ್ತಾ ಇದೆ. ಅಫ್ಘಾನಿಸ್ತಾನದ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಶಿಕ್ಷಣವನ್ನು ಕೊಡ್ತಾ ಇದೆ. ಹಾಗಾಗಿ ಇದು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಇಸ್ರೇಲ್ ಮತ್ತು hamas ನಡುವಿನ ಶಾಂತಿ ಒಪ್ಪಂದಕ್ಕೆ ಈ ಕೆಳಗಿನ ಯಾವ ದೇಶ ಮಧ್ಯಸ್ಥಿಕೆ ವಹಿಸಿವೆ? ಆಯ್ಕೆಗಳು america, ಈಜಿಪ್ಟ್, ಕತಾರ್, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ america, ಈಜಿಪ್ಟ್ ಮತ್ತು ಕತಾರ್, ಸೊ ಮೂರೂ ದೇಶಗಳೇನ್ ಮಾಡಿದೆ, ಈ ಒಂದು ಇಸ್ರೇಲ್ ಮತ್ತು hamas ನಡುವಿನ ಶಾಂತಿ ಒಪ್ಪಂದಕ್ಕೆ ಒಂದು ಮಧ್ಯಸ್ಥಿಕೆಯನ್ನು ವಹಿಸುತ್ತೆ. ಅದರಲ್ಲಿ ಮುಖ್ಯವಾಗಿ america.
ಸೊ ಇತ್ತೀಚೆಗೆ ಒಂದು ಶಾಂತಿ ಶೃಂಗಸಭೆ ಎಲ್ಲಿ ನಡೀತು ಅಂತ ಕೂಡ ಕೇಳ್ತಾರೆ, ಈಜಿಪ್ಟ್ನಲ್ಲಿ ನಡೀತು. ಬಟ್ ಈ ಶಾಂತಿ ಶೃಂಗಸಭೆ ಆದ್ಮೇಲೂ ಕೂಡ ಇಲ್ಲಿ hamas ಮತ್ತೆ ಇಸ್ರೇಲ್ ಮೇಲೆ ದಾಳಿ ಮಾಡ್ತಾ ಇದೆ. ಹಾಗಾಗಿ hamas ಗೆ ಟ್ರಂಪ್ ಅವರು, ಅಮೆರಿಕದ ಅಧ್ಯಕ್ಷರು, ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಬಟ್ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಮುಖ್ಯವಾಗಿ ಈ ಮೂರು ದೇಶಗಳು ಗೊತ್ತಿರಬೇಕು, america, ಈಜಿಪ್ಟ್ ಮತ್ತು ಕತಾರ್. ಈಜಿಪ್ಟ್ನಲ್ಲಿ ಇಸ್ರೇಲ್ ಮತ್ತು hamas ಉಗ್ರ ಸಂಘಟನೆಗಳ ನಡುವೆ ಶಾಂತಿ ಮಾತುಕತೆ ಕೂಡ ಇತ್ತೀಚೆಗೆ ನಡೆದು ಒಪ್ಪಂದ ಕೂಡ ಆಗುತ್ತೆ. ಶಾಂತಿ ಶೃಂಗಸಭೆ ಕೂಡ ನಡೆಯುತ್ತೆ. ಎಲ್ಲಿ? ಈಜಿಪ್ಟ್ನಲ್ಲಿ ನಡೆಯುತ್ತೆ. ಶಾಂತಿ ಶೃಂಗಸಭೆ ಎಲ್ಲಿ ನಡೀತು ಅಂತ ಒನ್ ಲೈನರ್ current affairs ಅಲ್ಲಿ ಕೇಳಿದ್ರೆ ಈಜಿಪ್ಟ್ನಲ್ಲಿ ನಡೆಯುತ್ತೆ. hamas ಏನ್ ಮಾಡ್ತಾ ಇತ್ತು? ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಸ್ರೇಲ್ ಮೇಲೆ ದಾಳಿ ಮಾಡುತ್ತೆ. ಅದಾದ ನಂತರ hamas ಮೇಲೆ ಇಸ್ರೇಲ್ ಪ್ರತಿದಾಳಿಯನ್ನ ಮಾಡುತ್ತೆ. ಅಲ್ಲಿಂದ ಇಲ್ಲಿಯ ತನಕ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಹಲವಾರು ಬಾರಿ ದಾಳಿಗಳಾಗುತ್ತೆ, ಸುಮಾರು ಸಾವು ನೋವುಗಳಾಗುತ್ತೆ. ಇವಾಗ ಒಂದು ಇಪ್ಪತ್ತು ಅಂಶಗಳ ಶಾಂತಿ ಯೋಜನೆಯ ಮೂಲಕ hamas ಮತ್ತು ಇಸ್ರೇಲ್ ನಡುವೆ ಒಂದು ಒಪ್ಪಂದ ಆಗಿರುತ್ತೆ. ಇವೆಲ್ಲವನ್ನ ಕೂಡ ನಾವು ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದ್ದೇವೆ ಪ್ರೀವಿಯಸ್ ಕ್ಲಾಸಸ್ ಅಲ್ಲಿ. ಬಟ್ ಇಲ್ಲಿ ಕ್ವಿಕ್ ಆಗಿ ನಾವು ರಿವಿಷನ್ ಮಾಡ್ತಾ ಇದ್ದೀವಿ. ಸೊ ನೀವಿನ್ನು ಹಳೆಯ ಕ್ಲಾಸಸ್ ಅನ್ನ ನೋಡಿರ್ಲಿಲ್ಲ ಅಂತಂದ್ರೆ ಒಂದ್ಸಲ ನೋಡ್ಕೊಂಡು ಬನ್ನಿ, ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ಸ್ ಇರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಜ್ಯೋತಿ ಸುರೇಖಾ ವೆಣ್ಣಂ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ? ಆಯ್ಕೆಗಳು ಕ್ರಿಕೆಟ್, ಬ್ಯಾಡ್ಮಿಂಟನ್, ಟೆನ್ನಿಸ್, ಆರ್ಚರಿ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗುತ್ತೆ, ಆರ್ಚರಿಗೆ ಸಂಬಂಧಪಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಆರ್ಚರಿ ವಿಶ್ವಕಪ್ ಚೀನಾದ ನಾನ್ಜಿಂಗ್ನಲ್ಲಿ ನಡೀತಾ ಇದೆ. ಚೀನಾದ ನಾನ್ಜಿಂಗ್ನಲ್ಲಿ ನಡೀತಾ ಇದೆ. ಈ ಒಂದು ಆರ್ಚರಿ ವಿಶ್ವಕಪ್ನಲ್ಲಿ ಭಾರತಕ್ಕೆ ಕಂಚಿನ ಪದಕವನ್ನು ಜ್ಯೋತಿ ಸುರೇಖಾ ವೆಣ್ಣಂ ಅವರು ನಮಗೆ ತಂದ ತಂದುಕೊಟ್ಟಿರ್ತಾರೆ. ಸೊ ಯಾವ ಪದಕ ಅನ್ನೋದು ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಆರ್ಚರಿ ವಿಶ್ವಕಪ್ ಮೊಟ್ಟ ಮೊದಲ ಬಾರಿಗೆ ಯಾವಾಗ ಆರಂಭ ಆಯಿತು? ಎರಡ್ ಸಾವಿರದ ಆರರಲ್ಲಿ ಮೊಟ್ಟ ಮೊದಲ ಬಾರಿಗೆ ಆರಂಭ ಆಗುತ್ತೆ. ಮುಂದಿನ ಪ್ರಶ್ನೆ, ಭಾರತೀಯ ಕ್ರಿಕೆಟಿಗರ ಸಂಘಟನೆಯ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ? ಆಯ್ಕೆಗಳು ಶಾಂತಾ ರಂಗಸ್ವಾಮಿ, ಮಿತಾಲಿ ರಾಜ್, ಟಿ ಸುಂದರಂ, ಜೂಲನ್ ಗೋಸ್ವಾಮಿ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಶಾಂತಾ ರಂಗಸ್ವಾಮಿ ಭಾರತೀಯ ಕ್ರಿಕೆಟಿಗರ ಸಂಘಟನೆಯ ಅಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ. ಇವರು ಭಾರತದ ಮಹಿಳಾ ಕ್ರಿಕೆಟ್ ತಂಡದ ಪ್ರಥಮ ನಾಯಕಿ. ಮೇನ್ ನಮಗೆ ಇದು ಗೊತ್ತಿರಬೇಕು, ಪ್ರಥಮ ನಾಯಕಿ. ಭಾರತದ ಮಹಿಳಾ ಕ್ರಿಕೆಟ್ ತಂಡದ ಪ್ರಥಮ ನಾಯಕಿಯರು ಶಾಂತಾ ರಂಗಸ್ವಾಮಿ. ಹದಿನಾರು ಟೆಸ್ಟ್ ಪಂದ್ಯಗಳಲ್ಲಿ ಭಾರತವನ್ನ ರೆಪ್ರೆಸೆಂಟ್ ಮಾಡ್ತಾರೆ. ಮುಂದೆ ಸುಮಾರು ಒಂದು ಹತ್ತೊಂಬತ್ತು ಏಕದಿನ ಪಂದ್ಯಗಳಲ್ಲಿ ಕೂಡ ಭಾರತವನ್ನ ರೆಪ್ರೆಸೆಂಟ್ ಮಾಡ್ತಾರೆ. ಪ್ರಸ್ತುತ ಭಾರತೀಯ ಕ್ರಿಕೆಟಿಗರ ಸಂಘಟನೆಯ ಅಧ್ಯಕ್ಷರಾಗಿರ್ತಾರೆ. ಇನ್ನು ಪ್ರಸ್ತುತ ಯಾರು ಕ್ಯಾಪ್ಟನ್ ಇದ್ದಾರೆ ಅಂತ ಕೇಳ್ತಾರೆ, ಹರ್ಮನ್ ಪ್ರೀತ್ ಕೌರ್. ಹರ್ಮನ್ ಪ್ರೀತ್ ಕೌರ್ ಪ್ರಸ್ತುತ ಕ್ಯಾಪ್ಟನ್ ಇದ್ದಾರೆ, ಅದು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಮೆಂಟ್ ಸೆಕ್ಷನ್ ಇದೆ, ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು, ಕ್ಲಾಸಸ್ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.